ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು BMTC result announce ಆಗಿದೆ. ಯಾರ್ಯಾರು ಸ್ಕೋರು ಕನ್ಫ್ಯೂಸ್ ಆಗಿತ್ತು, ಯಾರೋ ಚೆಕ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಅದರ ಲಿಂಕ್ ಬೇಕಾದರೆ ಇಲ್ಲಿ ಶೇರ್ ಮಾಡ್ತೀನಿ. ದಯವಿಟ್ಟು ಅದನ್ನು ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಇದ್ರದ್ದು ಯಾವ್ಯಾವ ಸ್ಕೋರ್ ಜಾಸ್ತಿ ಮಾಡಿದ್ದಾರೆ, ಅದು ಕಡಿಮೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಫಸ್ಟ್ ಸ್ಕೋರ್ ಯಾವುದು, ಕಡಿಮೆ ಸ್ಕೋರ್ ಯಾವುದು ಅಂತ, ಹಾಗೆ 1:5 ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ BMTCದು ಸಂಪೂರ್ಣ ಮಾಹಿತಿ ಬೇಕು ಅಂತಂದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೇಮಕಾತಿ ಆದೇಶ ಬರೋವರೆಗೂ ನಾನು ವೀಡಿಯೋ ಮಾಡ್ಕೊತಾ ಇರ್ತೀನಿ, ನಿಮಗೆ ತಿಳಿಸ್ತಾ ಇರ್ತೀನಿ. ಓಕೆ, ಹಾಗೆ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸ್ಕೋರ್ ಎಷ್ಟೆಷ್ಟಾಗಿದೆ ಅಂತ ಅಂದ್ಬಿಟ್ಟು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಇದರ ಸಂಪೂರ್ಣ 1:5 ಮಾಹಿತಿನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನಾನು ನೋಡಿದ ಸ್ಕೋರ್ ಪ್ರಕಾರ ಅತಿ ಹೆಚ್ಚಿನದಾಗಿ ಯಾರೂ ಸ್ಕೋರ್ ಮಾಡಿಲ್ಲ, ಸ್ಕೋರ್ ಕಡಿಮೆನೇ ನಿಲ್ಲುತ್ತೆ. ನೋಡಿದೆ, ಎಲ್ಲ ನಾರ್ಮಲ್ ಸ್ಕೋರ್ಗಳಿದ್ದಾವೆ, ಕೆಲವರು ಆಬ್ಸೆಂಟ್ ಇದ್ದಾರೆ. ಅದು ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching all guys. ಅತಿ ಶೀಘ್ರದಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ನ ಹೇಳ್ತೀನಿ, ಎಷ್ಟಕ್ಕೆ ನಿಂತ್ಕೊಳ್ಳುತ್ತೆ ಅಂತ. Thank you. ನಮ್ಮ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡಿ. Thank you.